ಊಟ ಎಲ್ಲ ಆಯ್ತು. ಹಾಗೆ ಇವತ್ತು ನಮಗೆ ಉಂಟಲ್ಲ ಒಂದು ಮೀನು ತಂದಿದ್ರು, ಬೂತಾಯಿ ವಹಿವಾಟಿಲ್ಲ ಅವತ್ತು, ಬೂತಾಯಿ ಮೀನು ಉಂಟಲ್ಲ ಅದು ಅವತ್ತೇ ಲಾಸ್ಟ್. ಹಾಗೆ ಬೇರೆ ಬೇರೆ ಮೀನು ತಂದಿದ್ದಾರೆ, ಹಾಗೆ ಅದನ್ನೆಲ್ಲ ತಿಂದು ಆಗಿದೆ. ಹಾಗೆ ನೋಡಿ ಎಲ್ಲ ಬೇಕುಗಳು ರೆಸ್ಟಲ್ಲಿ ಉಂಟು. ಇಲ್ಲಿ ಒಂದು ನೋಡಿ, ಈಚೆ ಒಂದು ಚೇರಲ್ಲಿ ಒಂದು, ಹಾಗೆಲ್ಲ ಬೇಕುಗಳು ರೆಸ್ಟ್. ಇದು ಬಿಸಿಲಲ್ಲ, ಹಾಗೆಲ್ಲ ರೆಸ್ಟಲ್ಲಿ ಉಂಟು. ಹಾಗೆ ಇನ್ನು ಬ್ಲಾಗ್ ಸ್ಟಾರ್ಟ್ ಮಾಡುವ. ಹಾಗೆ ನಮ್ಮದೆಲ್ಲ ಊಟ ಆಗಿದೆ ಈಗ. ನಿಮ್ಮದೆಲ್ಲ ಊಟ ಆಗಿದಾ? ರಾತ್ರಿ ನೋಡುವರ್ದು ರಾತ್ರಿದು ಊಟ ಆಯ್ತಾ? ಮಧ್ಯಾಹ್ನ ನೋಡುವರ್ದು ಮಧ್ಯಾಹ್ನದ ಊಟ ಆಯ್ತಾ? ಬೆಳಿಗ್ಗೆ ನೋಡುವರ್ದು ತಿಂಡಿ ಆಯ್ತಾ?
ಅಡಿಕೆ ಎಲ್ಲ ಸುಲಿದು ಸ್ವಲ್ಪ ಕೊಟ್ಟಾಯ್ತು. ಮತ್ತೆ ನೋಡಿ ಇದು ಉಂಟು ನೋಡಿ, ಇದು ಉಳ್ದದುಂಟಲ್ಲ, ಅದನ್ನು ಕ್ಲೀನ್ ಮಾಡಿ ಕೊಡ್ಲಿಕ್ಕೆ ಉಂಟು. ಇದನ್ನೆಲ್ಲ ಸಿಪ್ಪೆಯನ್ನು ತೆಗೆದು ಈ ರೀತಿ ತೆಗಿಬೇಕು, ಈ ರೀತಿ ತೆಗೆದು ಕ್ಲೀನ್ ಮಾಡಿ ಕೊಡುದು. ಸ್ವಲ್ಪ ಹಣ ಹಣ ಬೇಕಿತ್ತು, ಹಾಗೆ ಅದನ್ನು ಕೊಟ್ಟದ್ದು, ಮಾರಿದ್ದು. ಸ್ವಲ್ಪ ಜಾಸ್ತಿ ಇಲ್ಲ, ಸ್ವಲ್ಪ ಅಡಿಕೆಯನ್ನು ಮಾರಿ ಸ್ವಲ್ಪ ಹಣ ಅರ್ಜೆಂಟ್ ಬೇಕಂತ ಹೇಳಿ ಮಾರಿದ್ದು. ನೋಡಿ ಇದನ್ನುಂಟಲ್ಲ, ಇದು ತೆಗಿಬೇಕು ನೋಡಿ. ಇಲ್ಲಿ ಕೊಡ್ಬೇಕಾದ್ರೆ ನಾವು ಈ ರೀತಿ ತೆಗಿಬೇಕು. ಈ ಸಿಪ್ಪೆ ಉಂಟಲ್ಲ ಅದು ಕೊಟ್ಟಾಗಿದೆ.
ಹೌದು, ಇನ್ನೊಂದು ಅಡಿಕೆ ಕೊಟ್ಟಾಗಿದೆ.
ಈಗ ಈಗ ತೆಗಿಬೇಕು. ತೆಗೆದು ಕೊಟ್ಟರೆ ಸ್ವಲ್ಪ ರೇಟ್ ಜಾಸ್ತಿ, ಇಲ್ಲದ್ರೆ ರೇಟ್ ಕಡಿಮೆ. ಅದಕ್ಕೆ ತೆಗಿ ತೆಗಿಲಿಕ್ಕೆ ಉಂಟಲ್ಲ, ಇದು ಕೈಗೆಲ್ಲ ತಾಗ್ತದೆ ತೆಗೆಯುವಾಗ. ಇದು ಉಳ್ದದ್ದು ಮೆಲ್ಲ ತೆಗಿಬೇಕಷ್ಟೇ.
ಮತ್ತೆ ಅಡಿಕೆ ಎಲ್ಲ ಹಾಗೆ ಅಲ್ಲ, ನಮಗೆ ಇದು ಅರ್ಜೆಂಟಿಗೆ ಆಗುವಾಗ ಅಡಿಕೆ ಇದಾಗುದು ಅಂತ ಸೇಲ್ ಮಾಡ್ಲಿಕ್ಕೆ.
ರಬಕ್ಕ ಅಂತ ಒಣಗಿದಿದ್ರೆ ರಬಕ್ಕ ಸೇಲ್ ಮಾಡುದು, ಅದು ಸ್ವಲ್ಪ ಜಾಸ್ತಿ ಇಲ್ಲ, ಸ್ವಲ್ಪ.
ಹೌದು ಹಾಗೆ. ಹೌದು, ಮತ್ತೆ ಹೆಚ್ಚಿನವರು ಹಾಗೆ ತೆಗ್ದಿಡ್ತಾರೆ, ಮತ್ತೆ ರಪ್ಪ ಬೇಕಾಗುವಾಗ ಸೇಲ್ ಮಾಡ್ತಾರೆ.
ಈ ವರ್ಷದ್ದು ಬರುವ ವರ್ಷ ಸೇಲ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಹಣ ಸಿಗ್ತದೆ ನಮಗೆ.
ಹೌದು
ಹಾಗೆ ಸೇಲ್ ಮಾಡಿ ನಾವು ಆವತ್ತಾವತ್ತೇ ಸೇಲ್ ಆಗಲ್ಲ. ಈ ವರ್ಷ ಈ ವರ್ಷ ಸೇಲ್ ಮಾಡೋದು, ತೆಗೆದಿಡುದಿಲ್ಲ. ನಮಗೆ ಅರ್ಜೆಂಟಿಗೆ ಬೇಕಾಗುವ ಅದನ್ನು ಕೊಡುದು.
ಹೌದು, ಹಾಗೆ ಈಗ ಅಲ್ಲಿ ಇದೆಲ್ಲ ನಮಗೆ ಕ್ಲೀನ್ ಮಾಡಿಕೊಂಡ್ರೆ ಇದೆಲ್ಲ ಕ್ಲೀನ್ ಆಗಿ ಮತ್ತೆ ಸಿಗ್ತೇವೆ ನಿಮಗೆ. ಅಲ್ಲಿ ಅದು ಸಿಪ್ಪೆ ಸೊಳ್ದದು ಉಂಟು, ಅದನ್ನ ಈಗ.
ಅಲ್ಲಿ ಸಿಪ್ಪೆ ಸಹ ಉಂಟು ಸ್ವಲ್ಪ, ಅದನ್ನು ಸಹ ಗೋಣಿಯೆಲ್ಲ ತುಂಬಿಸ್ಬೇಕಷ್ಟೇ. ಇಲ್ಲದ್ರೆ ನಾಯಿ ಎಲ್ಲ ಎಲ್ಲ ಕಡೆ ತಗೊಂಡು ಹೋಗ್ತದೆ ಆ ಸಿಪ್ಪೆಯನ್ನು, ಅಡಿಕೆ ಸಿಪ್ಪೆಯನ್ನು.
ಹೌದು ಹೌದು, ಹಾಗೆ ನಿಮಗೆ ಮತ್ತೆ ತೋರಿಸ್ತೇವೆ ಅಲ್ಲಿ ಎಲ್ಲ ಇದು ಕ್ಲೀನ್ ಮಾಡಿದ್ದುಂಟು. ಈಗ ಇದನ್ನೆಲ್ಲ ನಾವು ಕ್ಲೀನ್ ಮಾಡಿ ಮತ್ತೆ ಸಿಗುವ. ಇದು ಅಡಿಕೆ ಸುಳ್ದದ್ದು, ಇಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ. ನಮ್ದೆಲ್ಲ ಕ್ಲೀನ್ ಮಾಡಿ ಆಯ್ತು ಅಡಿಕೆ. ಈಗ ನೋಡಿ ಇದು ಉಂಟಲ್ಲ
ಇದು ಅಲ್ಯೂಮಿನಿಯಂ ಪಾತ್ರೆ ನೋಡಿ, ಇದು
ಅಲ್ಯೂಮಿನಿಯಂ ಪಾತ್ರೆ, ಅದಕ್ಕೆ ಪಾತ್ರೆ ಅಡುಗೆ ಮಾಡಬಾರ್ದು, ಹುಳಿ ಅಂಶ ಎಲ್ಲ ತಾಗಿದ್ರೆ ಉಂಟಲ್ಲ ಇದೇ ರೀತಿ ತೂತಾಗ್ತದೆ.
ತೂತು ತಾಯಿ ನಮ್ದಾಗೆಲ್ಲ ಎಂಥದ್ದು ಗೊಬ್ಬ ಇದು ತೆಗೆಯುದು, ನಾವು ಬೂದಿ ಎಲ್ಲ ತೆಗೆಯುವುದು ಪಾತ್ರೆ ಇದು. ಇದು ತೂತಾಗಿದೆ ನೋಡಿ, ಅಲ್ಲಲ್ಲೇ ತೂತು ತೂತಾಗಿ ಹೋಗ್ತದೆ. ಮತ್ತೆ ಮತ್ತೆ ನಮ್ಮ ಹೊಟ್ಟೆ ಒಳಗೆ ಅದೇ ಹೋಗುದು. ಅಲ್ಯೂಮಿನಿಯಂ ಪಾತ್ರೆ ಅಡುಗೆ ಮಾಡಿದರೆ ಕರಗಿ ಕರಗಿ ನಮ್ಮ ಹೊಟ್ಟೆ ಒಳಗೆ ಹೋಗ್ತದೆ. ಅದರಲ್ಲಿ ಅಡುಗೆ ಮಾಡಬಾರ್ದು. ನಮ್ಮ ಈಗ ಇಲ್ಲ, ಸೊ ಅಡುಗೆ ಮಾಡುವ ಪಾತ್ರೆ ಒಂದು ಸಹ ಇಲ್ಲ.
ಹಾಗೆ ಸ್ಟೀಲ್, ಕಬ್ಬಿಣದ್ದು ಮತ್ತೆ ಮಣ್ಣಿದ್ದು ಮಾತ್ರ ನಮ್ಮ ಮನೆಯಲ್ಲಿ ಇರುವುದು ಈಗ.
ಮಣ್ಣಿದ್ದು ಮಾ ಮಣ್ಣಿದ್ದು ಜಾಸ್ತಿ ಇರೋದು.
ಮೊನ್ನೆ ಒಂದು ನಾನು ಹೇಳಿದ್ದೆಲ್ಲ ಒಂದು ಸೆಕೆಗೆ ಒಂದು ಪ್ಲಾನ್ ಮಾಡಿದ್ದೇವೆ ಅಂತೇಳಿ, ಅದೆಂತ ಗೊತ್ತುಂಟಾ? ಇದುವೇ ನೋಡಿ ಆರ್ಡರ್ ಮಾಡಿದ್ದು. ಇದೊಂದು ನೆಟ್ಟು ಆರ್ಡರ್ ಮಾಡಿದ್ದು, ಇದು ಯಾವ ನಮೂನೆ ನೆಟ್ಟು ನನಗೆ ಗೊತ್ತಿಲ್ಲ, ಒಂದು ಆರ್ಡರ್ ಮಾಡಿದ್ದು. ಇದು ನಮ್ಮ ಬಾಗಿಲಿಗೆ ಹಾಕ್ಲಿಕ್ಕೆ ಆಗುದಿಲ್ಲ, ಇದರಲ್ಲಿ ಎಂತ ಸಹ ಒಂದು ಅವರು ಕೊಡ್ಲಿಲ್ಲ ಅಂದ್ರೆ.
ಸೈಡಲ್ಲೆಲ್ಲ ಇದಿರ್ತದೆ ಒಂದು, ಅಂದ್ರೆ ಇದು ಅಂಟಿಸಿಗ ತೆಗೆಯುದು, ಪರ್ಕ ಮಾಡಿ ತೆಗೆಯುದು ಒಂದು ಸಿಗ್ತದೆ ನೋಡಿ, ಅದೆಲ್ಲ ಇರ್ತದೆ.
ಹೌದು,
ಇವಳು ಆರ್ಡರ್ ಮಾಡಿದ್ದಾರೆ ನೋಡಿ, ಇದು ಆರ್ಡರ್ ಮಾಡಿದ್ರೆ ಎಂತ ಇದನ್ನು ಹೇಗೆ ಸಿಕ್ಕಿದ್ದು ಅಂತ ಗೊತ್ತಿಲ್ಲ. ಅದನ್ನು ಓಪನ್ ಹೀಗೆ ಆಗ್ತದೆ.
ಎಂತ ಸಹ ಇಲ್ಲ ಅದರಲ್ಲಿ, ಅದಾದ್ರೂ ಆಗ್ತದೆ, ಅಂಟಿಸ್ಬೋದು.
ಅದಾದ್ರೆ ಇದು
ಉದ್ದ ಉಂಟು. ಈಗ ನಾವು ನೋಡ್ಬೇಕು, ನಿಮ್ಗಿದು ಇವತ್ತು ಅಲ್ಲ ನಾಳೆ ಅಥವಾ ಸಿಕ್ಕಿಸ್ಬೇಕು. ಇದು ನಮಗೆ ಅದು ಡೋರ್ ಓಪನ್ ಮಾಡಿ ಇಡ್ಲಿಕ್ಕೂ ಗೊತ್ತಿಲ್ಲ, ಅಲ್ಲಿ ಎಂತಾದ್ರೂ ಹಾವು ಬಂದೇ ಬರ್ತದೆ, ಎಂತದೊಂದು ಬರ್ತದೆ ಅದಕ್ಕೆ ಹಿಂದಿನ ಸೈಡ್ ಬಾಗಿಲು. ಅದಕ್ಕೆ ಇದು ಆರ್ಡರ್ ಮಾಡಿದ್ದು, ಹಾವು ಬರ್ತದೆ ಮತ್ತೆ ಕಟ್ಟಲಕ್ಕರಿ ಅದು.
ಕಟ್ಟರೆ ಎಂತಾದ್ರೂ ಚಿಕ್ಕ ಚಿಕ್ಕ ಹಾವುಗಳು ಬರ್ತದೆ ಅಂತ ಒಳಗೆ ಬಾಗಿಲನ್ನು ತೆಗಿಲಿಕ್ಕೆ ಗೊತ್ತಿಲ್ಲ.
ಬರ್ತದೆ ಅಂತ. ಹ್ಮ್
ಇದನ್ನ ಹಾಕಿದ್ರೆ ಬಂದ್ ಮಾಡಿದ್ರೆ ಇರ್ಬೋದು.
ಹೌದು ಹೌದು.
ಐಡಿಯಾ ಮಾಡಿದ್ದು, ಐಡಿಯಾ ಎಂತ ಆಗ್ತದೆ ಅಂತ ಗೊತ್ತಿಲ್ಲ ಇನ್ನು.
ಈಗ ಇನ್ನು ಬೇರೆ ಇದನ್ನು ಈಗ ಇದ್- ಇದ್ದದುಂಟಲ್ಲ, ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡಿ ಸರಿ ಮಾಡುವ ಅಂತ ಇದ್ದೇವೆ. ನೋಡುವ, ನಿಮಗೆ ಇದೆಲ್ಲ ಸಿಕ್ಕಿಸಿ ಆದ್ಮೇಲೆ ನೆಕ್ಸ್ಟ್ ಯಾವ್ದು ಮುಂದಿನ ವ್ಲಾಗ್ ತೋರಿಸುವ. ಒಂದು ಡೋರ್ ರೀತಿಯಲ್ಲಿ ಮಾಡ್ಬೇಕು ಅಂತ ಇದ್ದೇವೆ. ಅದನ್ನೇ ಒಂದ್ ಸ್ವಲ್ಪ ಪೈಪನ್ನೆಲ್ಲ ಒಡೆದು, ಇಲ್ಲದಿದ್ರೆ ಅದು ಡೋರ್ ಓಪನ್ ಮಾಡ್ಲಿಕ್ಕೂ ಇಲ್ಲ, ಕ್ಲೋಸ್ ಮಾಡ್ಲಿಕ್ಕೂ ಅಲ್ಲ, ಗ್- ಇದಲ್ಲ, ತುಂಬಾ ಸೆಕೆ ಅಲ್ಲ, ಬೆಕ್ಕಿಗೆಲ್ಲ ನಿಲ್ಲಿಕ್ಕೆ ಆಗುದಿಲ್ಲ. ಇದೆಲ್ಲ ಹಾಕಿಟ್ರೆ ಚಂದ ಗಾಳಿ ಕೂಡ ಬರ್ತದೆ ನೋಡಿ ಹಾಗೆ.
ನಮ್ಗೆ ಸಡನ್ ಒಮ್ಮೆ ಎಂತ ಮ- ಹಾವು ಬರ್ಲಿಕ್ಕೆ ಚಾನ್ಸ್ ಇಲ್ಲ, ಯಾಕಂದ್ರೆ ಬಂದುಂಟಲ್ಲ.
ಹೌದು ಹೌದು
ಇಲ್ಲಾಂದ್ರೆ ರಪಕ್ಕ ಒಳಗೆ ಬಂದಿದೆ ಅವತ್ತು ಹಾವು.
ಹೌದು, ಬಂದಿದೆ ಬಂದಿದೆ, ಹಾವು ಬರ್ತದೆ.
ಹಾ, ಅದು ಬಂದು ಹೆದರಿಕೆ ಆಯ್ತು ತೆಗಿಲಿಕ್ಕೆ.
ಹಾಗೆ ಇದು ಎಂತ ಹಾವಿಗೆ ಸ್ವಲ್ಪ ಕನ್ಫ್ಯೂಷನ್ ಮಾಡುವ, ಇದು ಯಾವ ಲೋಕಕ್ಕೆ ನಾ ಬಂದಿದ್ದೇನೆ ಅಂತೇಳಿ ನೆಟ್ ಎಲ್ಲ ಕ್ಲೋಸ್ ಇರ್ತದಲ್ಲ. ನಮ್ಮ ರಿಂಕು ರಿಂಕು ಕೊಕ್ಕೋ ತಿಂದಾಯ್ತಾ? ಕೊಕ್ಕೋ ತಿಂದಾಯ್ತಾ? ಅದಕ್ಕೆ ಮಲಗಲಿಕ್ಕೆ ಬಾಕ್ಸ್ ಇಟ್ಟದು ನೋಡಿ ಅಲ್ಲೇ. ನಿನ್ನಲ್ಲಿ ಮಾತಾಡಿದ್ದ? ಯಾವಾಗ ನಿನ್ನಲ್ಲಿ ಮಾತಾಡಿದ್ದು? ಹಾ,
ಈಗ ಕುಪ್ಪುಲ್ ನೋಡಿದ್ರಲ್ಲ ನೀವು, ಅದು ಒಂದು ಚುಯ್ಯ ಅಂತ ಮಾಡ್ತೇವೆ ನೋಡಿ, ಒಂದು ಎಂಜಲು ಆಗ್ತದೆ, ಎಂಜಲು ಆಗ್ತದೆ ನೋಡಿ ಚುಯ್ಯ ಅಂತ ಮಾಡಿ.
ಎಂಜಲು ಎಂಜಲು ಹಾಕೋದು.
ಅದು ಯಾವುದಕ್ಕೆ ಕೂಡ ಯಾವುದಕ್ಕೆ ಒಂದು ಮದ್ದು ಆಗ್ತದೆ ಅಂತ, ಯಾವುದಕ್ಕೆ ಅಂತ ನನಗೆ ಗೊತ್ತಿಲ್ಲ. ಮೊದಲು ನನ್ನ ಅಮ್ಮ ಹೇಳ್ತಿದ್ರು, ಆ, ಗೊತ್ತಿದ್ರೆ ನೀವು ಹೇಳಿ ಆಯ್ತಾ, ನಿಮ್ಮ ಅಮ್ಮಂದಿರೆಲ್ಲ ಹೇಳಿ, ಎಲ್ಲಿಯಾದ್ರೂ ಮೊದಲಿನವರು ಹೇಳಿದ್ರೆ ನಿಮ್ಗೆ ಗೊತ್ತಿದ್ರೆ ನೀವು ಹೇಳಿ ಯಾವುದಕ್ಕಂತ ಹೇಳಿ, ನನಗೆ ಸಹ ಗೊತ್ತಿಲ್ಲ.
ಅದು ಎಂಜಲ್ ಹಾಕಿದ್ರೆ ನೆಂಟರು ಬರ್ತಾರೆ ಅಂತ ಒಂದು ಇಲ್ಲಿ ನಂಬಿಕೆ, ಅಂದ್ರೆ ನಂಬುದಲ್ಲ, ಹೀಗೇನೆ ಒಂದು ನೆಂಟರು ಬರ್ತಾರೆ ಅಂತ ಹೇಳ್ತಾರೆ. ಹಾ, ಇವತ್ತು ನೆಂಟರು ಬರ್ತಾರೆ ಅಂತ.
ಮತ್ತೆ ಇದು ಉಂಟು ಉಂಟು ಮತ್ತೆ ಕಾಗೆ ಕಾ ಕ- ಕ- ಕಾಗೆ ಒಂದು ಕಾ ಒಂದು ಸೌಂಡ್ ಮಾಡ್ತದೆ, ಒಂದು ಎಂತ ಸೌಂಡ್ ಮಾಡ್ತದೆ, ಹಾ
ಅದು ಕಾಗೆಯಾ? ಹೌದೌದು. ಆ ಆ, ಒಂದು ಬೇರೆ ರೀತಿಯಲ್ಲಿ ಕಾಗೆಗೆ ಹೋಗ್ತದೆ, ಆಗ ಕೂಡ ನೆಂಟರು ಬಂದ್ರು ಬರ್ತಾರೆ ಅಂತ ಅರ್ಥ ಅಂತ.
ಕಾ ಮಾಡ್ತದೆ. ಹ್ಮ್ ಹ್ಮ್ ನೆಂಟರು ಬರ್ತಾರೆ ಇವತ್ತು ಅಂತ ಹೇಳ್ತದೆ.
ಅದು ಸುಮ್ಮನೆ ಹೀಗೆ ಹೇಳುದು, ಯಾರು ಕೂಡ ನೆಂಟರು ಬರುದೇ ಇಲ್ಲ ಇಲ್ಲಿ. ಎಷ್ಟು ನೇಲ್ ಪಾಲಿಶ್ ಎಷ್ಟುಂಟು ಗೊತ್ತುಂಟಾ ನೋಡಿ, ಯಾವುದು ಸರಿ ಇಲ್ಲ, ಎಲ್ಲ ಗಟ್ಟಿಯಾಗಿದೆ ನೋಡಿ. ಇದೆಲ್ಲ ನೇಲ್ ಪಾಲಿಶ್ ಈಗದಲ್ಲ, ತುಂಬ ಎಷ್ಟೋ ವರ್ಷದೆಲ್ಲ ಉಂಟು ಇದರಲ್ಲಿ.
ಎಷ್ಟು ವರ್ಷದುಂಟು?
ಅದಕ್ಕೆ ಎಂತ ಮಾಡುದು ಗೊತ್ತುಂಟು ನೋಡಿ, ಇದು ವಾಟರ್ ಕಲರ್ ನೇಲ್. ಇದು ಎಲ್ಲಾದ್ರೂ ನೇಲ್ ಪಾಲಿಶ್ ಗಟ್ಟಿ ಆದ್ರೆ ಇದು ನೇಲ್ ಪಾಲಿಶ್ ರಿಮೂವರ್ ಉಂಟಲ್ಲ, ಅದು ಹಾಕಿ ಹಾಕುದು, ರಪ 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 ಹಾಕು, ರೆಡಿ. ಹೊಸತ್ತು ನೇಲ್ ಪಾಲಿಶ್ ರೆಡಿ ಆಗ್ತದೆ ನೋಡಿ, ಇಷ್ಟುಂಟು ಇದೆಲ್ಲ ಎಲ್ಲ.
ಮೂರು ಆರು ಒಂಬತ್ತು ಹತ್ತು ಹತ್ತು ಕಲರ್ ನೇಲ್ ಪಾಲಿಶ್, ಮತ್ತೊಂದು ಇದು ರಿಮೂವರ್. ಎಲ್ಲಾದ್ರೂ ನೋಡಿದ್ರೆ ಸ್ವಲ್ಪ ಕಮ್ಮಿ ಕಡಿಮೆ ಸಿಕ್ಕಿದ್ರೆ ರಪ್ಪ ಹಾಕಿ ತರುದೆ, ಬ್ಯಾಗಿಗೆ ಹಾಕಿ, ಕದ್ದಿ ತರುದಲ್ಲ, ಬ್ಯಾಗಿಗೆ ಹಾಕಿ ಹಣ ಕೊಟ್ಟು ತರುದು. ಹಾಗೆ ಇಷ್ಟುಂಟು. ಆ ಇದು ನೋಡಿ, ಮೊನ್ನೆ ಇದು ಹೇಳಿದ್ರು, ಮೊನ್ನೆ ಯಾರೋ ಒಬ್ರು ಹೇಳಿದ್ರು ನೀವು ಗಮ್ಮ ಹಾಕಿ ಅಂಟಿಸಿದ್ದು
ಹಾಂ ಹಾಂ ಗಮ್ಮ ಹಾಕಿ ಅಂಟಿಸಿದಂತಲ್ಲ ಗಿಡವನ್ನು.
ಹೂವಾಗಿದೆ. ಹಾಗೆ ನೋಡಿ, ಇದು ಗಟ್ಟಿ ಉಂಟು ನೋಡಿ, ಗಟ್ಟಿ, ಅದು ತನ್ನಷ್ಟಕ್ಕೆ ಬೆಳೆದದ್ದು ನೋಡಿ, ಗಟ್ಟಿ ಉಂಟು. ಆಚೆದ್ರೆ ಸಹ ಹೂವಾಗಿದೆ ಅಲ್ಲ ಟಿಂಕು?
ಇದು ಸಹ ಗಟ್ಟಿ ಉಂಟು ನೋಡಿ, ಬರ್ತದ ಅದು ಇಲ್ಲ ಕಾಣ್ತದ. ಮೊದಲೆಲ್ಲ ಕಷ್ಟ ಕಾಲದಲ್ಲಿ ಇದು ಒಂದು ಇದ್ದದ್ದು ನೋಡಿ. ಇದು ಎಂತ ಗೊತ್ತುಂಟ ನಿಮಗೆ? ಇದು ರೇಡಿಯೋ ಮೊದಲಿದ್ದು, ಆ ರೇಡಿಯೋ ಮೊದಲಿದ್ದು ಅದು ಸ್ವಲ್ಪ ಇದಾಗಿದೆ ಅಂತಂದ್ರೆ ಅದು ಹಳೆತ್ತ ಹಳತ್ತಾಗಿ ಬ್ಯಾಟ್ರಿ ಎಲ್ಲ ಸರಿಯಾಗಿ ಕೂತ್ಕೋದಿಲ್ಲ.
ರೇಡಿಯೋ.
ಮೊದಲೆಲ್ಲ ನಾನು ಬೀಡಿ ಕಟ್ಟುವಾಗ ಈ ಹಾಡನ್ನು ಕೇಳಿ ಕೇಳಿ ಬೀಡಿ ಕಟ್ಟುದು, ಇಲ್ಲದ್ರೆ ಉಂಟಲ್ಲ ಬೀಡಿ ಕಟ್ಟುವಾಗ ನಿದ್ದೆ ಬರುದಂತ. ಈಗ ಬೀಡಿ ಕಟ್ಟಿ ಹೀಗೆ ಆಗ್ತಿತ್ತು. ಈ ರೇಡಿಯೋ ಇಟ್ಟರೆ ನಮಗೆ ನಿದ್ದೆನೇ ಬರುದಿಲ್ಲ. ಅದು ಹಾಡು ಎಂತಾದ್ರು ಇರ್ತಲ್ಲ, ಎಂತಾದ್ರು ಮಾತಾಡೋದು ಎಂತಾದ್ರು ಇರ್ತದೆ. ಅದನ್ನು ನೋಡಿ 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 ಮತ್ತೆ ಬೀಡಿ ಕಟ್ಟುದು. ಬೀಡಿ ಕಟ್ಟದಿದ್ರೆ ನಮಗೆ ಇವತ್ತು ಇವತ್ತು ನಾವು ಬೀಡಿ ಕಟ್ಟದಿದ್ರೆ ನಾಳೆ ಕೊಡ್ಲಿಕ್ಕೆ ಇರ್ತದೆ, ಬಿಡಿ ಬೀಡಿ ಕಟ್ಟಿ ಕೊಡ್ಲಿಕ್ಕೆ ಇರ್ತದೆ. ಇಲ್ಲದ್ರೆ ನಮಗೆ ಕೊಡ್ಲಿಕ್ಕಿಲ್ಲಲ್ಲ. ಅದಕ್ಕೆ ರೇಡಿಯೋ ಇಡುದು, ರೇಡಿಯೋ ಇಡುದು, ಬೀಡಿ ಕಟ್ಟುದು. ನಿದ್ದೆನೇ ಬರ್ತಾ ಇರ್ಲಿಲ್ಲ. ಇವರಿಗೆಲ್ಲ ಎಂತ ಕೊಟ್ಟು ಇವರಿಗೆ ಗೊತ್ತಿಲ್ಲ, ಮಣ್ಣು ಸಹ ಇಲ್ಲ.
ಹ್ಮ್ ನಮಗೆ ಗೊತ್ತೇ ಇಲ್ಲ.
ಕಷ್ಟ ಕಷ್ಟ ಬರುವಾಗ ನಾವು ಕಷ್ಟಕಾಲದಲ್ಲಿ ಇದು ಒಂದಿದ್ದದ್ದು ರೇಡಿಯೋ ಇಟ್ಟಿದ್ದೇನೆ.
ಅದು ಕ್ಲೀನ್ ಮಾಡಿದ್ದು, ಇಲ್ಲದ್ರೆ ಇದಾಗಿತ್ತು.
ಅದು ಅದು ಈ ಕ್ಲೀನ್ ಮಾಡಿದ ಮಣ್ಣೆಲ್ಲ ಇರ್ತದೆ ಅಲ್ಲಿ ತುಂಬ.
ಪ್ಲೇ ಮಾಡಿ ಅಂತೆ. ಇಲ್ಲ, ಆಯ್ತು. ಹಾ, ಇದು ಅದು ನೈಂಟಿ ಟೂ ಪಾಯಿಂಟ್ ಅಲ್ಲಿ ಬರ್ತದೆ ಒಂದು, ಅದು ಇಡಿ ಅಂತೆ.
ಒಂದು ಕವರ್ ಇತ್ತು, ಕವರ್ ಅದು ಅರ್ಧ ಹೋಗಿದೆ. ಈಗ ಕವರ್ ಸಹ ಎಲ್ಲ ಎಂತ ಕೂಡ ಇಲ್ಲ. ಅದು ನೋಡಿ ಸರಿ ಉಂಟು, ಬ್ಯಾಟ್ರಿ ಇಟ್ಟಿದ್ದೇನೆ ಹೊಸತ್ತು, ಅದಕ್ಕೆ ಕೇಳ್ತದೆ ನಿಮಗೆ. ಅದು ಸರಿಯಾಗಿ ಸಿಗುದಿಲ್ಲ ಇಲ್ಲಿ ಹಾಗೆ.
ಅವತ್ತಿನವರಿಗೆಲ್ಲ ಗೊತ್ತಿರ್ಬೋದು, ಅವತ್ತೆಲ್ಲ ಹಾಗೆಲ್ಲ. ಅವತ್ತು ನಾವು ತುಂಬ ಚಿಕ್ಕ ಇದ್ದೆವು, ಆಗ ಅವರೆಲ್ಲ ಬೀಡಿ ಕಟ್ಟೋದು. ಬೀಡಿ ಕಟ್ಟಿ ಕೆಲವರು ಹಾಗೆಲ್ಲ ಬೀಡಿ ಕಟ್ಟಿ ಅದರಲ್ಲಿ ಜೀವನ ನಡೆಸ್ತಾರೆ ನಡೆಸ್ತಿದ್ರು, ಈಗ ಕೂಡ ನಡೆಸ್ತಾರೆ.
ಅದು ನಾವು ಸಹ ಹಾಗೇನೆ.
ಹಾ
ಈಗ ಇಲ್ಲ, ಈಗ ಅದು ಎಂತ ಗೊತ್ತುಂಟ, ಇದು ಆ ಹೊಗೆ ಸೊಪ್ಪು ಉಂಟಲ್ಲ, ಅದು ನಮಗೆ ಮೂಗಿಗೆ ಹೋದ್ರೆ ತಲೆನೋವು ಸ್ಟಾರ್ಟ್ ಆಗ್ತದೆ ಕೆಲವರಿಗೆ. ನನಗೆ ಆ ಥರ ಹೊಗೆ ಹೊಗೆ ಸೊಪ್ಪೊಂದು ಸ್ಮೆಲ್ ಬರ್ತದೆ, ಅದು ಸ್ಮೆಲ್ ಬಂದ್ರೆ ಇದು ಆಗ್ತದೆ, ತಲೆನೋವು ಸ್ಟಾರ್ಟ್ ಆಗ್ತಾ ಇತ್ತು.
ಹೌದು
ಅದಕ್ಕೆ ನಾನು ಬಿಟ್ಟದ್ದು, ಬೀಡಿಯೇ ಬಿಟ್ಟದ್ದು, ಬಿಟ್ಟು ಸುಮಾರು ವರ್ಷ ಆಯ್ತು.
ಹೌದು. ಅವತ್ತೆಲ್ಲ ಹಾಗೆ ಇದು ಎಂತ ಸ್ಕೂಲಿದ್ದು ಫೀಸ್ ಕಟ್ಟಲಿಕ್ಕೆ ಈಗ ಸಹ ಇರ್ಬೋದು ಕೆಲವರು ಬೀಡಿ ಕಟ್ಟಿ ಸಿಗ್ತದೆ ನೋಡಿ ಹಣ, ಅದರಿಂದಲೇ ಇದು ಮಾಡ್ತಿದ್ದದ್ದು, ಎಂತ ಫೀಸ್ ಎಲ್ಲ ಕಟ್ತಿದ್ರು. ಹಾಗೆ ಮತ್ತೆ ಇದು ಇದು ಹ್ಮ್ ಈಗ ಸಹ ಬೀಡಿ ಕಟ್ತಾರೆ.
ನಮ್ಮ ಆಚೆ ಎಲ್ಲರೂ ಕೂಡ ಹಾಗೇನೆ, ಎಲ್ಲ ಈಗ ಸಹ ಉಂಟು ಬೀಡಿ ಕಟ್ಟುದು.
ಹೌದು. ಆ ಇವರೆಂತ ಮಾಡ್ತಿದ್ರು, ರೇಡಿಯೋ ಇಟ್ಟು ಬೀಡಿ ಕಟ್ಟುದು, ಇಲ್ಲಾಂದ್ರೆ ನಿದ್ದೆ ಬರ್ತದೆ, ನಿದ್ದೆ ಮಾಡಿದ್ರೆ ಹಣ ಇಲ್ಲ ನಾಳೆಗಾಗುವಾಗ, ಅದಕ್ಕೆ.
ನಾಳೆ ಬೀಡಿ ನಮಗೆ ಒಂದು ಇಷ್ಟೊಂದು ಉಂಟು ಲೆಕ್ಕ ಉಂಟು, ಅಷ್ಟು ಕೊಟ್ಟು ಆಗ್ಬೇಕು. ಕೊಡದಿದ್ರೆ ಆಗ್ತದೆ, ಕೊಡ ಕೊಡದಿದ್ರೆ ನಮಗೆ ವಾಪಸ್ ಇದು ಅದರ ಎಲೆ ಎಲ್ಲ ತರಬೇಕಲ್ಲ, ಸ್ವಲ್ಪ ಕಡಿಮೆ ಕೊಡ್ತಾರೆ. ಅದಕ್ಕೆ ಬೇಕಾಗಿ ಅದನ್ನು ಕಂಪ್ಲೀಟ್ ಮಾಡಿ ಮತ್ತೆ ನಾಳೆ ತರುದು ನಾವು, ಸುಲಭ ಆಗ್ತದೆ.
ಹೌದು. ಹಾಗೆ ಹ್ಮ್ ಹಾಗೆ ಅವರು ಎಂತ ಬೀಡಿ ಕಟ್ಟಿಕೊಂಡೆ ಇದು ಅವರ ಕಷ್ಟ ಕಾಲಕ್ಕೆ ಉಂಟಲ್ಲ ಬೀಡಿ ಮತ್ತೊಂದು ರೇಡಿಯೋ. ರೇಡಿಯೋ ಇದ್ರೆ ಬೀಡಿ ಉಂಟು, ಬೀಡಿ ಇಲ್ಲದಿದ್ರೆ ರೇಡಿಯೋ, ರೇಡಿಯೋ ಇಲ್ಲದಿದ್ರೆ ಬೀಡಿ ಇಲ್ಲ.
ಹಾ ಅಷ್ಟೇ ಇದೆ.
ಯಾಕೆಂದ್ರೆ ರೇಡಿಯೋ ಕೇಳಿ ಕೇಳಿ ನಿದ್ದೆ ಬರ್ತದಲ್ಲ, ಹಾಗೆ ಅದಕ್ಕೋಸ್ಕರ ರೇಡಿಯೋ ಕೇಳಿಕೊಂಡೇ ಬೀಡಿ ಕಟ್ತಿದ್ರು.
ಅದನ್ನು ಇಟ್ಟು ಇಲ್ಲ ನಿದ್ದೆ ಬರ್ತದೆ. ಮತ್ತೆ ಮನೇಲಿ ಯಾರು ಇರುದಿಲ್ಲ, ಇವರೆಲ್ಲ ಸ್ಕೂಲಿಗೆ ಹೋಗ್ಲಿಕ್ಕೆ ಆಯ್ತು.
ಹಾ ಹೌದು.
ಮನೇಲಿ ಒಬ್ಳೇ ಇರುವಾಗ ಅದು ಎಂತ ನಿದ್ದೆ ಬರುದು ಹಾಗೆ.
ಆಗ ಹಾ ಹಾಗೆ ಹಾಗೆ ಕಷ್ಟ ಕಾಲಕ್ಕೆ ಅವತ್ತಿನ ಈ ನಮ್ಮ ಮನೆಯಲ್ಲಿ ಮಾತ್ರ ಅಲ್ಲ, ಎಲ್ಲರ ಮನೆಯಲ್ಲಿ ಹಾಗೆ.
ಇದು ಇಲ್ಲ, ಟಿವಿ ಇಲ್ಲ, ಯಾರ ಮನೇಲಿ ಕೂಡ ಇಲ್ಲ.
ಹಾ ಹೌದು,
ಮತ್ತೆ ಒಂದು ಕರೆಂಟ್ ಕೂಡ ಇಲ್ಲ.
ಹ್ಮ್
ಇದು ಚಿಮ್ನಿ ದೀಪ ಉಂಟಲ್ಲ, ಅದನ್ನಿಟ್ಟು ಬೀಡಿ ಕಟ್ಟಿದ್ದುಂಟು ನಾನು ದೀಪ ಇಟ್ಕೊಂಡು.
ಹೌದು. ಹಾಗೆ ಹಾಗೆ ಇವತ್ತಿನ ವಿಡಿಯೋನ ಮುಗಿಸುದು.
ನೀನು ಯಾಕೆ ಬರ್ತದೆ?
ಹಾಗೆ ಇವತ್ತಿನ ವಿಡಿಯೋ ಮುಗಿಸುದು. ಹಾಗೆ ಎಂತಾದರೂ ಇನ್ನು ಮಾತಾಡಲಿಕ್ಕಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್. ಫುಲ್ ಅಲ್ಲ, ಇದರಲ್ಲಿ ಒಂದು ನೈಂಟಿ ಟೂ ಪಾಯಿಂಟಲ್ಲಿ ಯಾವುದಾದ್ರು ಉಂಟು, ನೈಂಟಿ ಟೂ ಪಾಯಿಂಟ್ ಟೂನ ಅದರಲ್ಲಿ ಒಂದು ಸಾಂಗ್ ಬರ್ತದೆ. ಕ್ಲೀನ್ ಮಾಡಿ ಇಟ್ಟಿದ್ದೇವೆ, ಇನ್ನು ಬೆಳಿಗ್ಗೆ ಯಾವಾಗಲೂ ಸ್ವಲ್ಪ ಇಡಬೇಕು.